ಇತಿಹಾಸ, ಚರಿತ್ರೆ, history. ಹಿಂದೆ ನಡೆದು ಹೋಗಿರೋ ಇತಿಹಾಸ ನಮ್ಗೆ ಯಾಕ್ರಿ ಬೇಕು? ಇತಿಹಾಸ ಓದೋದ್ರಿಂದ ಏನ್ ಉಪಯೋಗ, ಏನ್ ಲಾಭ ಇದೆ? ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟ ಸುಮಾರು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಕಲೆಕ್ಟರ್ ಎಕ್ಸಾಮ್ ಅಲ್ಲೂ ಇತಿಹಾಸ ಇರುತ್ತೆ, ಕಂಡಕ್ಟರ್ ಎಕ್ಸಾಮ್ ಅಲ್ಲೂ ಇತಿಹಾಸ ಇರುತ್ತೆ. ಗಡಿ ಕಾಯೋ ಸಿಪಾಯಿನೂ ಇತಿಹಾಸ ಓದ್ಬೇಕು, ಬ್ಯಾಂಕ್ ಅಲ್ಲಿ ದುಡ್ಡು ಎಣಿಸೋರು ಇತಿಹಾಸ ಓದ್ಬೇಕು. ಇತಿಹಾಸ ಅಂದ್ರೆ ಏನು? ಇತಿಹಾಸ ಯಾಕೆ ಓದ್ಬೇಕು? ಇತಿಹಾಸ ಓದೋದ್ರಿಂದ ನಮ್ಗೇನ್ ಲಾಭ? ಮತ್ತೆ history with kartik ಈ ಚಾನೆಲ್ ನ ಉದ್ದೇಶ ಏನು? ಯಾವೆಲ್ಲ ವಿಡಿಯೋಗಳು ಬರಲಿದೆ ಅನ್ನೋದನ್ನ ಕ್ವಿಕ್ ಆಗಿ ತಿಳ್ಕೊಂಡು ಬರೋಣ ಬನ್ನಿ. ನಾನು ಕೃಷ್ಣ ರುಕ್ಮಿಣಿ ಪುತ್ರ kartik raikar. ಇತಿಹಾಸ ಯಾಕೆ ಓದ್ಬೇಕು ಅನ್ನೋರು, ಇತಿಹಾಸ history ಬೋರಿಂಗ್ ಸಬ್ಜೆಕ್ಟ್ ಅನ್ನೋರು ತಮ್ಮ ಲೈಫ್ ಅಲ್ಲಿ ಹಿಂದೆ ನಡೆದಿದ್ದ ವಿಚಾರವನ್ನ ಇವತ್ತು ನೆನೆಸ್ಕೊಂಡು ಬೇಜಾರಾಗ್ತಾರೆ. ಹಿಂದೆ ನಡೆದಿರೋ ಕೆಲವೊಂದಿಷ್ಟು ಖುಷಿ ವಿಚಾರವನ್ನ ನೆನಪು ಮಾಡ್ಕೊಂಡು ಆ ಅನುಭವವನ್ನ ನೆನೆಸ್ಕೊಂಡು ಇವತ್ತು ಖುಷಿ ಪಡ್ತಾರೆ. ಹಿಂದೆ ನಾನು ಏನ್ ತಪ್ಪು ಮಾಡಿದ್ದೆ, ಇವತ್ತು ನಾನು ಆ ತಪ್ಪು ಮಾಡಲ್ಲ ಅಂತ ಸುಧಾರಿಸ್ಕೊಂಡು ಮುಂದೆ ಹೋಗ್ತಾರೆ. ನಿನ್ನೆ ಹೀಗ್ ಮಾಡಿದ್ದೆ, ಇವತ್ತು ಅದಕ್ಕಿಂತ ಜಾಸ್ತಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಇಂಪ್ರೂವ್ಮೆಂಟ್ ಮಾಡ್ಕೊಳ್ತೀನಿ ಅಂತ ಹೊಸದನ್ನ ಕಲಿತಾರೆ. ಇದನ್ನ ಈ ಜಗತ್ತಲ್ಲಿರೋರು ಪ್ರತಿಯೊಬ್ರು ಮಾಡ್ತಾರೆ. ಇದೇ ಇತಿಹಾಸ ರೀ, ಇದೇ history. ಇತಿಹಾಸ ಅನ್ನೋ ವಿಷಯ ಪ್ರತಿಯೊಬ್ಬರ ಜೀವನದಲ್ಲಿ ದಿನನಿತ್ಯ ಅಪ್ಲೈ ಆಗುತ್ತೆ. ಇತಿಹಾಸ ಅಂದ್ರೆ ಅಂಕಗಳಿಗೆ ಪರೀಕ್ಷೆಯಲ್ಲಿ ಬರೆಯುವ ಒಂದು ಸಾಮಾನ್ಯ ವಿಷಯವಲ್ಲ, ಅದು ನಮ್ಮ ಪ್ರೆಸೆಂಟ್, ನಮ್ಮ ಫ್ಯೂಚರ್ ಅನ್ನ, ನಮ್ಮ ವ್ಯಕ್ತಿತ್ವವನ್ನ ರೂಪಿಸುವಂತ ಒಂದು ಅದ್ಭುತ ಶಕ್ತಿ. ನಾವು ಇತಿಹಾಸ ಅಂತೀವಿ, English ನಲ್ಲಿ ಅದನ್ನ history ಅಂತಾರೆ. ಈ history ಪದ ಬಂದಿದ್ದು ಗ್ರೀಕ್ ಪದದಿಂದ, ಅದು ಹಿಸ್ಟೋರಿಯಾದಿಂದ. ಹಿಸ್ಟೋರಿಯಾ ಅಂದ್ರೆ ಎನ್ಕ್ವೈರಿ, ಇನ್ವೆಸ್ಟಿಗೇಷನ್, ಲರ್ನಿಂಗ್, ನಾಲೆಜ್ ಅಂತ ಅರ್ಥ ನೀಡುತ್ತೆ. ಹಿಸ್ಟೋರಿಯಾ ಅಂದ್ರೆ ಲರ್ನಿಂಗ್ ಥ್ರೂ ರಿಸರ್ಚ್. history ಅಂದ್ರೆ systematic study of the past ಅಂತ ಡೆಫಿನೇಷನ್ ಕೊಡುತ್ತೆ. ಇನ್ನು ನಮ್ಮ ಇತಿಹಾಸ ಅನ್ನುವ ಪದ, ಇದೊಂದು ಸಂಸ್ಕೃತ ಪದ. ಮೂರು ಪದಗುಚ್ಛಗಳಿಂದ ಈ ಇತಿಹಾಸ ಅನ್ನುವ ಪದ ಬಂದಿದೆ. ಇತಿ, ಹ, ಆಸ. ಇತಿ ಅಂದ್ರೆ ಹೀಗೆ, ಹ ಅಂದ್ರೆ ವಾಸ್ತವ, ನಿಜವಾಗಿಯೂ ಅಂತ ಅರ್ಥ ನೀಡುತ್ತೆ. ಇನ್ನು ಆಸ ಅಂದ್ರೆ ಆಗಿತ್ತು, ನಡೆದಿತ್ತು ಎನ್ನುವ ಅರ್ಥವನ್ನ ನೀಡುತ್ತೆ. ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಇತಿಹಾಸ ಅಂದ್ರೆ ಹೀಗೆ ವಾಸ್ತವವಾಗಿಯೂ ನಿಜವಾಗಿಯೂ ಆಗಿತ್ತು, ನಡೆದಿತ್ತು ಎನ್ನುವ ಅರ್ಥವನ್ನ, ವ್ಯಾಖ್ಯಾನವನ್ನ ನೀಡುತ್ತೆ. ನಮ್ಮ ಭಾರತದ ಪ್ರಾಚೀನ ಮಹಾಕಾವ್ಯಗಳಲ್ಲಿ ಇತಿಹಾಸ ಪದವನ್ನ ತುಂಬಾ ಬಳಸಲಾಗಿದೆ. ಈಗ ನಿಮ್ಗೆ ಇತಿಹಾಸದ ಬೆನಿಫಿಟ್ ಏನು, ಲಾಭ ಏನು ಅಂತ ಹೇಳುವ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ನಾನು ಪ್ರಾರಂಭದಲ್ಲೇ ಹೇಳ್ಬಿಟ್ಟಿದ್ದೀನಿ, ಹಿಂದೆ ನಡೆದ ಘಟನೆಯಿಂದ ಕಲಿತು ಇವತ್ತು ನಾವು ಆ ತಪ್ಪನ್ನ ಮಾಡದೆ ನಮ್ಮ ವ್ಯಕ್ತಿತ್ವವನ್ನ, ನಮ್ಮ ಜೀವನವನ್ನ ಸುಂದರವಾಗಿ ರೂಪಿಸಿಕೊಳ್ಳುವಂತ ಒಂದು ಅದ್ಭುತ ಶಕ್ತಿ. ಅದ್ರ ಜೊತೆಗೆ ನಮ್ಮವರು, ನಮ್ಮ ಪೂರ್ವಜರು, ಅದರ ಆಳ್ವಿಕೆ, ಅವರ ರಾಜಕೀಯ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ, ಧಾರ್ಮಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ, ನಾವು ನಡೆದ ಬಂದ ಹಾದಿಯನ್ನ ತಿಳಿಸುವಂತಹ ಒಂದು ಅಧ್ಯಯನವೇ ಇತಿಹಾಸ. ಇತಿಹಾಸ ಅಂದ್ರೆ ದಂತಕತೆ, ಕಟ್ಟುಕತೆ ಅಲ್ಲ. ಇತಿಹಾಸವನ್ನ ಕ್ರಮಬದ್ಧವಾಗಿ ಮೂಲಾಧಾರಗಳನ್ನ ಅನುಸರಿಸಿ ಬರೆಯಲಾಗಿರುತ್ತೆ. ಮೂಲಾಧಾರಗಳಿಲ್ಲದೆ ಇತಿಹಾಸವಿಲ್ಲ ಅಂತಾರೆ. ಮೂಲಾಧಾರ ಅಂದ್ರೆ ಸೋರ್ಸ್, ಘಟನೆ ನಡೆದಿದೆ ಅನ್ನೋದಕ್ಕೆ ಏನ್ ಸಾಕ್ಷಿ, ಆ ವ್ಯಕ್ತಿ ಹೀಗಿದ್ದ ಅನ್ನೋದಕ್ಕೆ ಏನ್ ಪುರಾವೆ ಅನ್ನೋದೇ ಮೂಲಾಧಾರ. ಆ ಮೂಲಾಧಾರಗಳನ್ನ ಇತಿಹಾಸಕಾರರು ಅನ್ವೇಷಣೆ ಮಾಡ್ತಾರೆ, ಸಂಗ್ರಹಣೆ ಮಾಡ್ತಾರೆ, ಅಂದ್ರೆ ಕಲೆಕ್ಟ್ ಮಾಡ್ತಾರೆ. ಅದನ್ನ ಅನಲೈಸ್ ಮಾಡಿ ಮೂಲಾಧಾರಗಳ ಸಹಾಯದಿಂದ ಹಿಂದೆ ನಡೆದಂತಹ ಘಟನೆಗಳನ್ನ ಪುನರ್ರಚಿಸುವಂತಹ ಪ್ರಯತ್ನವನ್ನ ಮಾಡಲಾಗುತ್ತೆ. ಸೋರ್ಸ್, ಮೂಲಾಧಾರ ಇಲ್ಲ ಅಂದ್ರೆ ಐತಿಹಾಸಿಕ ಘಟನೆಗಳು ಕೇವಲ ಕಾಲ್ಪನಿಕ ಕಥೆಯಾಗುತ್ತೆ, ಇಮ್ಯಾಜಿನರಿ ಸ್ಟೋರಿ ಆಗುತ್ತೆ ಅಷ್ಟೇ. ನಾನು ಪ್ರತಿ ವಿಡಿಯೋದಲ್ಲಿ ಡಾಕ್ಟರ್ BR Ambedkar ಅವರ ಒಂದು ಮಾತನ್ನ ಹೇಳ್ತಾನೆ ಇರ್ತೀನಿ, ನೆನ್ಪು ಮಾಡ್ಕೊಳ್ಳಿ. ಇತಿಹಾಸ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು. ಇತಿಹಾಸ ಕೇವಲ ಪರೀಕ್ಷೆಗೆ ತಯಾರಿ ನಡೆಸುವವರು, ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದುವವರು ಮಾತ್ರ ಓದ್ಬೇಕಾ ಹಾಗಾದ್ರೆ? ನೋ, ಪ್ರತಿಯೊಬ್ಬರೂ ಕೂಡ ಇತಿಹಾಸವನ್ನ ತಿಳ್ಕೊಳ್ಳಲೇಬೇಕು. ಪ್ರತಿಯೊಬ್ಬರು ಇತಿಹಾಸವನ್ನ ತಿಳ್ಕೊಳ್ಬೇಕು ಅಂದ್ರೆ ನಾನು history ಎಜುಕೇಟರ್ ಆಗಿ ನಿಮ್ಗೆ history ಯನ್ನ ಅಂದ್ರೆ ನಮ್ಮ ಇತಿಹಾಸವನ್ನ ಅದ್ಭುತವಾಗಿ ನಿದ್ದೆ ಬರದ ಹಾಗೆ ತಿಳಿಸುವ ಜವಾಬ್ದಾರಿ ನಂದು. ಮುಂಬರುವ ಇತಿಹಾಸದ ಅದ್ಭುತ ವಿಡಿಯೋಗಳು ನಿಮ್ಗೆ ತಲುಪಬೇಕು ಅಂದ್ರೆ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ನ ಒತ್ಕೊಳ್ಳಿ, ಅದರಿಂದ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಈ ಮುಂಚೆ ತಾತನ್ ಗ್ರಂಥಾಲಯ ಅಂತ ಒಂದು history ಯೂಟ್ಯೂಬ್ ಚಾನೆಲ್ ಇತ್ತು ನಂದು. ಅದರಲ್ಲಿ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳ ದೃಷ್ಟಿಕೋನದಿಂದ ಹಲವಾರು ವಿಡಿಯೋಗಳನ್ನ ಹಾಕಿದ್ದೆ. ತುಂಬಾ ಜನ ವಿದ್ಯಾರ್ಥಿಗಳು, ಭವಿಷ್ಯದ ಅಧಿಕಾರಿಗಳು ತರಗತಿಗಳನ್ನ ಮುಂದುವರಿಸಿ ಸರ್ ಅಂತ ತುಂಬಾ ಕಮೆಂಟ್ ಮಾಡಿದ್ರು. ಆದ್ರೆ ಕೆಲವೊಂದಿಷ್ಟು ಕೆಲಸಗಳ ಕಾರಣದಿಂದ ಆ ಕನ್ಸಿಸ್ಟೆನ್ಸಿಯನ್ನ ಮೇಂಟೈನ್ ಮಾಡಕ್ ಆಗ್ಲಿಲ್ಲ. ಆ ಚಾನೆಲ್ ಕೂಡ ಹ್ಯಾಕ್ ಆಗಿ ಬ್ಲಾಕ್ ಆಗಿ ಕಣ್ಮರೆಯಾಗಿ ಹೋಯ್ತು. ಆದ್ರೆ ನಿಮ್ಮೆಲ್ಲರ ಶುಭ ಹಾರೈಕೆಯಿಂದ ಈ ವಾಹಿನಿಯನ್ನ ತೆರೆದಿದ್ದೀನಿ. ಆ ತರ ಏನು ಆಗದೆ ಇರಲಿ. ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳ ದೃಷ್ಟಿಯಿಂದ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ತರಗತಿಯನ್ನ ಈ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ಪ್ರಾಚೀನ ಭಾರತದ ಇತಿಹಾಸ, ಆಧುನಿಕ ಭಾರತದ ಇತಿಹಾಸ, ಮಧ್ಯಯುಗೀಯ ಭಾರತದ ಇತಿಹಾಸ, ಕರ್ನಾಟಕ ಇತಿಹಾಸ ಮತ್ತು ಜಾಗತಿಕ ಇತಿಹಾಸ, ವರ್ಲ್ಡ್ history, ಹೀಗೆ ಮತ್ತೆ PUC ಇತಿಹಾಸದ ತರಗತಿಗಳು PUC 1, PUC 2 ಮುಂದೆ ಹೋದಂಗೆ ಲೈವ್ ಕ್ಲಾಸ್ಗಳು ಕೂಡ ಈ ವಾಹಿನಿಯಲ್ಲಿ ಬರುತ್ತೆ. ಕೂಡಿ ಕಲಿಯೋಣ, ಕೂಡಿ ಬೆಳೆಯೋಣ, ಎಲ್ಲರೂ ಸೇರಿ ಮುನ್ನುಗ್ಗೋಣ. ಪ್ರತಿಯೊಬ್ಬ ಇತಿಹಾಸ ಪ್ರೇಮಿಗಳಿಗೆ ಈ ಚಾನೆಲ್ ಅನ್ನ ಶೇರ್ ಮಾಡಿ. ನಮ್ಮ ಇತಿಹಾಸದ ಈ ಕುಟುಂಬ ತುಂಬಾ ದೊಡ್ಡದಾಗ್ಲಿ. ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ. ಜೈ ಹಿಂದ್, ಮತ್ತೆ ಸಿಗೋಣ.